ಗದಗ ನಗರದ ಮುಳಗುಂದ ನಾಕಾ ಸಮೀಪದ ದುರ್ಗಾ ಬಾರ್ ಬಳಿ ನಿನ್ನೆ ತಡರಾತ್ರಿ ಭೀಕರ ಹಲ್ಲೆ ನಡೆದಿದ್ದು, ಅರುಣ್ ಕುಮಾರ್ ಕೋಟೆಗಲ್ಲ ಎನ್ನುವಂತಹ ಯುವಕ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಸಿನಿಮೀಯ ರೀತಿಯಲ್ಲಿ ಮೂವರು ಪುಡಿ ರೌಡಿಗಳು ತಲ್ವಾರ್, ಚಾಕು ಹಾಗೂ ಬಿಯರ್ ಬಾಟಲ್ನಿಂದ ಅರುಣ್ ಕುಮಾರ್ ಮೇಲೆ ನೂರಾರು ಜನರ ಎದುರೇ ನಿರ್ದಾಕ್ಷಿಣ್ಯವಾಗಿ ಹಲ್ಲೆಯನ್ನು ನಡೆಸಿದ್ದಾರೆ. ಹಳೆಯ ದ್ವೇಷದ ಹಿನ್ನೆಲೆಯಲ್ಲಿ ನಡೆದಿರುವಂತಹ ಈ ದಾಳಿಯಲ್ಲಿ ಕತ್ತು, ತಲೆ, ಮುಖ, ಹೊಟ್ಟೆ, ಎದೆ ಹಾಗೂ ಕೈ ಸೇರಿ ದೇಹದ ಹಲವು ಭಾಗಗಳಿಗೆ ಚಾಕು ಇರಿತಗಳಾಗಿದ್ದು, ರಕ್ತದ ಮಡುವಿನಲ್ಲಿ ಬಿದ್ದಿದ್ದಂತಹ ಅರುಣ್ ಕುಮಾರ್ನನ್ನ ಸ್ಥಳೀಯರು ತಕ್ಷಣ ಗದಗ ಜಿಮ್ಸ್ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ. ಅರ್ಪಿತ್, ಸಾಯಿಲ್ ಹಾಗೂ ಮುಷ್ತಾಕ್ ಎಂಬ ಮೂವರು ಆರೋಪಿಗಳಿಂದ ಈ ಹಲ್ಲೆ ನಡೆದಿದೆ ಎಂದು ತಿಳಿದು ಬಂದಿದ್ದು, ಅವರು ಹೋಟೆಲ್ಗೆ ನುಗ್ಗಿ ಅರುಣ್ ಕುಮಾರ್ ಊಟ ಮಾಡ್ತಿದ್ದಾಗಲೇ ಮೊದಲ ದಾಳಿ ನಡೆಸಿ ಬಳಿಕ ದುರ್ಗಾ ಬಾರ್ ಬಳಿ ಮತ್ತೆ ಬಿಯರ್ ಬಾಟಲ್ನಿಂದ ತಲೆಗೆ ಬಲವಾಗಿ ಹೊಡೆದಿದ್ದಾರೆ. ಘಟನೆಯ ವಿಡಿಯೋವನ್ನ ಸ್ಥಳೀಯರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು, ಘಟನೆ ಬಳಿಕ ಆರೋಪಿಗಳು ಪರಾರಿಯಾಗಿದ್ದಾರೆ. ಬಂಧನಕ್ಕಾಗಿ ಪೊಲೀಸರು ಜಾಲ ಬೀಸಿದ್ದು, ಸ್ಥಳಕ್ಕೆ ಡಿವೈಎಸ್ಪಿ ಮುರ್ತುಜ್ ಖಾದ್ರಿ ಹಾಗೂ ಸಿಪಿಐ ಜೂಲಕಟ್ಟಿ ಭೇಟಿಯನ್ನ ನೀಡಿ ಪರಿಶೀಲಿಸಿದ್ದಾರೆ. ಈ ಘಟನೆ ಗದಗ ಬೆಟಗೇರಿ ಅವಳಿ ನಗರವನ್ನ ಬೆಚ್ಚಿ ಬೀಳಿಸಿದ್ದು, ಮಾಹಿತಿ ಕೇಳಿದ ಅರುಣ್ ಕುಮಾರ್ ಅವರ ತಾಯಿ ಆಸ್ಪತ್ರೆಗೆ ಧಾವಿಸಿ ಕಣ್ಣೀರಿನಲ್ಲಿ ಮುಗುಚಿಕೊಂಡರು. ಘಟನೆಯು ಗದಗ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿದೆ.
ಹೋದಲೇ ಭಯ್ಯ, ಹೋಗಲೇ ಭಯ್ಯ.